Hi ma'am.
Hello.
So ನಿಮ್ಮ ಹೆಸರು?
ನನ್ನ ಹೆಸರು ಪೂಜಾ ಆರ್ಬಿ ಅಂತ.
ಸೊ ಇವತ್ತು ವಿಶ್ವಪ್ರಜ್ಞಾ ಕೋಆಪರೇಟಿವ್ ಸೊಸೈಟಿ ಎಲೆಕ್ಷನ್ ನಡೀತಿದೆ, ನೀವು ನಿಂತಿದ್ದೀರಾ. ಸೊ ಮೊದಲನೇದಾಗಿ ಆಲ್ the best.
ತುಂಬಾ thanks madam.
So ಹೇಳಿ ಮ್ಯಾಮ್, ನಿಮ್ಗೆ ಏನ್ ಅನಿಸ್ತದೆ ಇವತ್ತು?
ಅನ್ನಿಸ್ತಿದೆ ಅಂತಂದ್ರೆ, ವಿಶ್ವಪ್ರಜ್ಞಾ ಕೋಆಪರೇಟಿವ್ ಸೊಸೈಟಿದು ನಮ್ಮ ಮಾವನವರು ಸಂಸ್ಥಾಪಕರು. ಸೊ ಹಾಗಾಗಿ ಇದ್ದಿದ್ದೆ 55 ಜನ ಇದು ಇಶ್ಯೂ ಎಲ್ಲ ಆದ್ಮೇಲೆ, ಸೊ ನೀವು ಕಂಟೆಸ್ಟ್ ಮಾಡಿ, ಇರೋರೇ ಇಷ್ಟು ಜನ ಅವಕಾಶ ಮಾಡಿ, ನೀವು ಯಂಗ್ಸ್ಟರ್ಸ್ ಬರಬೇಕು ಅಂತ ಹೇಳಿದ್ರು. ನಮಗೂ ಅದೊಂದು ಖುಷಿ ಆಯ್ತು. ಆಯ್ತು ನೋಡೋಣ, ನನ್ನ ದಯವಿಟ್ಟು ನಮ್ಮ ಯಜಮಾನ್ರಿಗೆ ಟ್ರೈ ಮಾಡಿಸಿ ಅಂದೆ. ಅವ್ರದ್ದು ಕ್ಯಾನ್ಸಲ್ ಆಗಿದೆ. ಅವರು ಸಂಸ್ಥೆ ಹುಟ್ದಾಗಿಂದನೂ ಅವರು ಮೆಂಬರ್, ಬಟ್ ಕ್ಯಾನ್ಸಲ್ ಆಗ್ಬಿಟ್ಟಿದೆ. ನೀವು ಮಾಡಿ ಈ ಸತಿ, ಮುಂದಿನ ಸತಿ ನೋಡೋಣ ಅಂತ ಹೇಳಿದ್ರು. ಸರಿ, ಹಂಗಿಂದ ಒಳ್ಳೇದಾಗುತ್ತೆ, 55 ಜನ ಇರೋದು, ಸೋಲು ಗೆಲುವು ಇರುತ್ತೆ, ಪಾರ್ಟಿಸಿಪೇಟ್ ಮಾಡೋಣ, ನಮ್ಮಿಂದ ಒಳ್ಳೇದಾದ್ರೆ ಖಂಡಿತ ಆಗ್ಲಿ ಸಂಸ್ಥೆಗೋಸ್ಕರ, ನಮ್ಮ ಮಾವನವರೇ ಕಟ್ಟಿರೋ ಸಂಸ್ಥೆ ಅಂತ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ.
ಸೊ ಇವಾಗ ಇನ್ ಕೇಸ್ ವಿನ್ ಆದ್ರೆ ಮುಂದಿನ ನಿಮ್ಮ 5 ವರ್ಷದ ಏನ್ ಯೋಜನೆ ಮ್ಯಾಮ್, ಏನ್ ಮಾಡೋಣ ಅಂತ ಅನ್ಕೊಂಡಿದ್ದೀರಾ?
ಖಂಡಿತ ಮೇಡಮ್, ಇನ್ನೂ ಹೊಸದು, ತುಂಬಾ ಕಲ್ತ್ಕೊಂಡು ಈಗ ಹಿರಿಯರ ಮಾರ್ಗದರ್ಶನದಿಂದ ಹೋಗ್ಬೇಕು. ಸಂಸ್ಥೆಗೆ ಏನ್ ಒಳ್ಳೇದಾಗುತ್ತೆ ನಮ್ಮ ಕಡೆಯಿಂದ, ಈಗ ಹೆಸರು ನಾವೆಲ್ಲ ಎಲ್ಲ ಯಾರು ಶಾಶ್ವತ ಅಲ್ಲ, ಸಂಸ್ಥೆ ಇರುತ್ತೆ. ಇವಾಗ ನಮ್ಮ ಮಾವನವ್ರು ತೀರೋಗಿದ್ರೆ ಖಂಡಿತ ಇದೆ ಸಂಸ್ಥೆಯಲ್ಲಿ ಅವ್ರ ಹೆಸರಿದೆ. ಸೊ ನಮ್ಗಿಂತ ಸಂಸ್ಥೆ ಮುಖ್ಯ. ಸಂಸ್ಥೆಗೆ ನಮ್ಮ ಕಡೆಯಿಂದ ಏನಾದ್ರು ಒಳ್ಳೇದಾಗುತ್ತೆ ಅಂತ ಖಂಡಿತ ಏನ್ ಎಲ್ಲ ಒಳ್ಳೇದಾಗುತ್ತೆ ಆ ಕ್ರಮಗಳನ್ನ ತಗೊಂಡು ಒಳ್ಳೇದ್ ಮಾಡೋಣ.
ಹೌದು, ಒಂದು ಮಹಿಳಾ ಮೀಸಲಾತಿ ಅಂತ ಒಂದು ಕ್ಯಾಟಗರಿ ಇದೆಯಲ್ಲ, ಸೊ ಅದರಿಂದ ಆರಾಮಾಗಿ ನಿಲ್ಬೋದಾಗಿತ್ತಲ್ಲ, ಜನರಲ್ ಅಲ್ಲಿ ಯಾಕೆ ನಿಂತ್ಕೊಂಡಿದ್ದು?
ಜನರಲ್ ಫೈಟ್ ಮಾಡೋಣ ಅಲ್ಲ, ಆಲ್ರೆಡಿ ಸೆಲೆಕ್ಟ್ ಆಗಿದ್ರು, ಒಂದ್ ಒಳ್ಳೆ ಕ್ಯಾಂಡಿಡೇಟ್ ಇದ್ರು ನಮ್ಮ ಇದರಿಂದ.
ಅದ್ರಲ್ಲಿ ಆಕ್ಚುಲಿ ಒಂದೇ ಕ್ಯಾಂಡಿಡೇಟ್ ಅಂತ ಆಲ್ರೆಡಿ ಅದನ್ನ ಸೆಲೆಕ್ಟ್ ಮಾಡ್ಬಿಟ್ರು. ಅದ್ರಲ್ಲಿ ಕೇಸ್ ನಿಂತಿದ್ರೆ ನಿಮ್ಗೆ ಇನ್ನೂ ಈಸಿ ಆಗಿರೋದಲ್ಲ, ಇಬ್ರಲ್ಲಿ ಒಬ್ರು ಅಂತ ಅಂದಾಗ ಈಸಿ ಆಗಿರೋದು.
ನೋಡೋಣ, ಮೇ ಬಿ ಅನ್ಸಿರ್ಬೋದು ನಮ್ಮ ಅಧ್ಯಕ್ಷರಿಗೆ, ಇವಳಾದ್ರೆ ಗೆಲ್ತಾಳೆ ಒಳ್ಳೆ ಕ್ಯಾಂಡಿಡೇಟ್ ಅಂತ ನನ್ನ ಎಲೆಕ್ಷನ್ ನಿಲ್ಸಿರ್ಬೋದು, ಗೊತ್ತಿಲ್ಲ. ಗೆಲ್ತು
ಸೊ ನಿಮ್ಗೆ ಅದು ಜನರಲ್ ಅಲ್ಲಿ ನಿಲ್ಬೇಕಾ ಇದ್ರಲ್ಲಿ ನಿಲ್ಬೇಕಾ ಅನ್ನೋದು ನಿಮ್ಗೆ ಆಪ್ಷನ್ ನಿಮ್ಗೆ ಅನ್ಕೊಳ್ಳಿಲ್ಲ. ಓಕೆ, ಯಾವ್ದಾದ್ರು ಒಂದ್ ಕಡೆ ನಿಲ್ಲೋಣ ಅಂತನಾ?
ಇಲ್ಲ ಇಲ್ಲ, ಹಂಗೇನಿಲ್ಲ ಮೇಡಮ್, ಎರಡರಲ್ಲಾದ್ರೂ ಪರವಾಗಿಲ್ಲ, ಫೈಟ್ ಮಾಡಿ ಬಂದ್ರೆ ಇನ್ನೂ ಒಳ್ಳೇದಲ್ವಾ. ನಾವು ಏನು ಅಂತಂದ್ರೆ ಜನಗಳಿಂದ ಮತ ಹಾಕೊಂಡ್ ಗೆಲ್ಲೋದ್ರಿಂದ ನಮ್ಗೆ ಗೋಲ್ಡ್ ಇನ್ನೂ ಜಾಸ್ತಿನೇ ಇರುತ್ತೆ. ಸೊ ಮಹಿಳಾ ಮೀಸಲಾತಿನೂ ಇತ್ತು, ನಾನು ಮೀಸಲಾತಿಗೆ ಬರ್ತೀನಿ. ಬಟ್ ಇಲ್ಲ, ಮಹಿಳಾ ಮೀಸಲಾತಿ ಆಲ್ರೆಡಿ ಕ್ಯಾಂಡಿಡೇಟ್ ಇದ್ದಾರೆ, ನಾವು ನಮ್ಮ ಟೀಮ್ ಹೇಳ್ದಂಗೂ ನಾವು ಕೇಳ್ಬೇಕಲ್ವಾ, ಆಲ್ರೆಡಿ ಟೀಮ್ ಇದೆ. ಸೊ ನೀವು ಫೈಟ್ ಮಾಡಿ ಮೇಡಮ್, ಅದಕ್ಕೇನಂತೆ. ಅಲ್ಲೂ ನನ್ಗೆ ಏನ್ ಅಡ್ವಾಂಟೇಜ್ ಅಂದ್ರೆ ಇರೋ 11 ಅಭ್ಯರ್ಥಿಗಳಲ್ಲಿ ನಾನು ಒಬ್ಳೆ ಮಹಿಳಾ ಕ್ಯಾಂಡಿಡೇಟ್. ನಾವು ಫೈಟ್ ಮಾಡೋದು ಎದುರ್ಕೊಂಡು ಸುಮ್ನೆ ನಾವು ಇಲ್ಲ ರಿಸರ್ವ್ ಅಲ್ಲಿ ಆಗ್ತೀವಿ, ಇದು ಆಗ್ತೀವಿ ಅಂತ ನಮ್ಗೇನು ವರ್ಲ್ಡ್ ಇರುತ್ತೆ. ನೋಡೋಣ, ಇವತ್ತು ಗೆದ್ರೆ ಖಂಡಿತ ಅದು ಜನ ಆಶೀರ್ವಾದ ಮಾಡಿದ್ದಾರೆ, ಫೈಟ್ ಮಾಡಿ ಗೆದ್ದಿದ್ದೀನಿ, ನನ್ ಮಾತಾಡೋದು ಅಧಿಕಾರ ಇರುತ್ತೆ. ಇಲ್ಲ ನಾನು ಓಟ್ ಹಾಕ್ಸ್ಕೊಂಡ್ ಬಂದಿದ್ದೀನಿ ಅಂತ ಖಂಡಿತ ಖುಷಿ ಆಗುತ್ತೆ. ಸೋತ್ರು ಪರವಾಗಿಲ್ಲ, ಸೋಲು ಗೆಲುವು ಇರುತ್ತೆ. ಅಟ್ಲೀಸ್ಟ್ ಇಷ್ಟು ಬಂದು ಇಷ್ಟು ಜನಗಳ ಜೊತೆ ವ್ಯವಹಾರ ಮಾಡಿ ಮಾತುಕತೆ ಆಗಿ ಇಷ್ಟು ಜನದ್ದೆಲ್ಲ ಟಚ್ ಸಿಕ್ತು ನಂಗೆ. ಎಷ್ಟೊಂದ್ ಜನ ಆಲ್ಮೋಸ್ಟ್ ಸುಮಾರು 100 ಜನದ ಹತ್ರ ಮಾತಾಡಿದ್ದೀನಿ ಆಲ್ಮೋಸ್ಟ್ ಒಂದ್ ವಾರದಲ್ಲಿ ಎಲೆಕ್ಷನ್ ಇದ್ ಮಾಡ್ದಾಗಿಂದ ಖಂಡಿತ ಖುಷಿ ಆಗುತ್ತೆ. ಸೋತ್ರು ಒಂದು ಇದು ಎಕ್ಸ್ಪೀರಿಯನ್ಸ್ ಅಂತ ತಗೋತೀನಿ, ಗೆದ್ರೆ ಖುಷಿ, ಖಂಡಿತ ಜನ ಎಲ್ಲ ನಂಗೆ ವೋಟ್ ಮಾಡಿದ್ದಾರೆ ಅಂತ ಖುಷಿ ಪಡ್ತೀನಿ. ನೋಡೋಣ, ರೆಸ್ಪಾನ್ಸ್ ಚೆನ್ನಾಗಿದೆ, ಕೌಂಟಿಂಗ್ ಆದ್ಮೇಲೆ ಹೇಳ್ಬೇಕು.
Okay ma'am, thank you ma'am.